ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧು ಪ್ರಭೆಗಳಲ್ಲಿ ಸವಿನಯ ಪ್ರಾರ್ಥನೆಗಳನ್ನು ಮಾಡಿಕೊಳ್ತಾ ಈ ದಿನ ಭಾನುವಾರ ವಿಶ್ರಾಂತಿಯ ದಿನದ ಶುಭ ದಿನದಂದು ರಾಹುಕಾಲ ಸಂಜೆ 5:16 6:52 ಸಹ ರಾಹುಕಾಲ ಇರುತ್ತೆ. ಅದು ಸಾಯಂಕಾಲ. ಮಧ್ಯಾಹ್ನ 12:28 2:04 ಸಹ ಯಮಗಂಟ ಕಾಲವಿರುತ್ತೆ. ಅಂದರೆ 12 ಗಂಟೆಯವರೆಗೂ ಸಹ ಶುಭ ಗಳಿಗೆ, ಶುಭ ಯೋಗ, ವ್ಯವಹಾರಕ್ಕೆ ಅನುಕೂಲ ಇದೆಲ್ಲ ಸಿಗುವಂಥ ಶುಭ ದಿನ ಭಾನುವಾರ ಪ್ರಾತಃ ಕಾಲ ಆಗಿರುತ್ತೆ ಅಂತ ಹೇಳ್ತಾ ಈ ದಿನ ನೋಡಿ ಮೇಷರಾಶಿಯವರಿಗೆ ಕುಟುಂಬ ಸೌಖ್ಯ ಮತ್ತು ಹೊಸ ಹೊಸ ಕೆಲಸಗಳ ಚಿಂತನೆ, ವ್ಯವಹಾರದಲ್ಲಿ ಪ್ರಗತಿ, ಆಲೋಚಿಸಿ ಮಾಡಿದಂಥ ಕೆಲಸದಲ್ಲಿ ಒಳ್ಳೆಯ ಉತ್ತಮವಾದಂತಹ ಬೆಳವಣಿಗೆ, ಹಣಕಾಸಿನ ಅನುಕೂಲ ಇವೆಲ್ಲವೂ ಸಹ ಇರುತ್ತೆ. ನಿಮಗೆ ಸ್ವಲ್ಪ ದುರ್ಗಾ ದೇವಸ್ಥಾನಕ್ಕೆ ಹೋಗೊಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಇನ್ನೂ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ಶುಭ ದಿನ ಮೇಷರಾಶಿವರೆಗೆ ನಿಮ್ಮದಾಗಿರುತ್ತೆ. ವೃಷಭ ರಾಶಿಯವರೆಗೆ ಹಣಕಾಸಿನ ಅನುಕೂಲ, ಕೈ ಹಾಕಿದ ಕೆಲಸದಲ್ಲಿ ನೆಮ್ಮದಿಯಂತಹ ವಾತಾವರಣ, ಕೋಪದ ವಾತಾವರಣವು ಶಮನವಾಗುವಂತಹ ದಿನ, ವ್ಯವಹಾರದಲ್ಲಿ ನಷ್ಟದಿಂದ ಲಾಭಕ್ಕೆ ತಿರುಗುವಂತಹ ಶುಭ ದಿನ, ಇದೆಲ್ಲವೂ ಸಹ ಮೇಲಧಿಕಾರಿಗಳಿಂದ ಒಳ್ಳೆಯ ಪ್ರಶಂಸೆಯ ಮಾತುಗಳು ಇದೆಲ್ಲವೂ ಸಿಗುವಂಥ ಶುಭ ದಿನ ನಿಮ್ಮದಾಗಿರುತ್ತೆ. ಸ್ವಲ್ಪ ಶನಿಮಾತ್ಮನ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಇನ್ನೂ ಅನುಕೂಲವಾಗುತ್ತೆ. ಮಿಥುನ ರಾಶಿಯವರೆಗೆ ಕೈ ಹಾಕಿದ ಕೆಲಸದಲ್ಲಿ ಪ್ರಗತಿ, ಆರೋಗ್ಯದಲ್ಲಿ ಅನುಕೂಲ, ಸರ್ಕಾರಿ ಕೆಲಸದಲ್ಲಿ ಜಯದ ವಾತಾವರಣ, ಹಣಕಾಸಿನ ದೊಡ್ಡ ಮಟ್ಟದ ಅನುಕೂಲ, ಮತ್ತು ನೀವು ಪ್ರಯಾಣ ಅತ್ಯಂತ ಪ್ರಯಾಣದಲ್ಲಿ ಬಹಳ ಆಸಕ್ತರಾಗಿರ್ತೀರಿ, ಮತ್ತು ಗೌರವ ಪ್ರಾಪ್ತಿಯಾಗುವಂಥ ಶುಭ ದಿನ ಮಿಥುನ ರಾಶಿಯವರು ನಿಮ್ಮದಾಗಿರುತ್ತೆ. ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸ, ಉತ್ತಮವಾದಂತಹ ಭೋಜನ ಪ್ರಾಪ್ತಿ, ಹಣಕಾಸಿನ ಸ್ವಲ್ಪ ದುಂದು ವೆಚ್ಚ, ಅದನ್ನು ಬಿಟ್ಟರೆ ಕುಟುಂಬದಲ್ಲಿ ಸ್ವಲ್ಪ ವಾತಾವರಣಗಳು ತಿಳಿಯಾಗುವಂಥದ್ದು, ಮತ್ತು ಅತಿಯಾದಂತಹ ಕೋಪದಿಂದ ಶಮನವಾಗುವಂಥ ಶುಭ ದಿನ, ಮತ್ತು ಆಗುವಂತಹ ನಷ್ಟಗಳು ಕಷ್ಟಗಳು ಎಲ್ಲವೂ ಸಹ ಸ್ವಲ್ಪ ದೊಡ್ಡ ಮಟ್ಟದ ಅನುಕೂಲಕ್ಕೆ ತಿರುಗುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ. ಕರ್ಕಾಟಕ ರಾಶಿಯವರು ಅತ್ಯಂತ ತೃಪ್ತಿ ಪಡುವಂತಹ ದಿನ ನಿಮ್ಮದಾಗುತ್ತೆ ಈ ದಿನ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಆದರೂ ಸಹ ಕರ್ಕಾಟಕ ರಾಶಿ ಶನಿಮಾತ್ಮನ ಅನುಗ್ರಹನ ಪಡ್ಕೊಳ್ಳಿ. ಮತ್ತು ಸಿಂಹರಾಶಿಯವರಿಗೆ ಶುಭ ಕಾರ್ಯಗಳ ಅನುಕೂಲ, ಹೊಸ ಹೊಸ ಕೆಲಸಗಳ ಆಗಮನ, ವ್ಯವಹಾರದಲ್ಲಿ ತೃಪ್ತಿಕರವಾದಂತಹ ವಾತಾವರಣ, ಸ್ನೇಹಿತರಿಂದ ಸಹಕಾರ ಸಹಯೋಗ, ಮತ್ತು ಅತ್ಯಂತ ಪ್ರೀತಿಪಾತ್ರರಿಂದ ತಿಳುವಳಿಕೆಯ ಮಾತುಗಳು ಇವೆಲ್ಲ ಸಿಗುವಂತಹ ಹೊಸ ಹೊಸ ಬಟ್ಟೆಗಳ ಖರೀದಿ ಮಾಡುವಂಥ ಶುಭ ದಿನ ಇದೆಲ್ಲವೂ ನಿಮ್ಮದಾಗಿರುತ್ತೆ. ಆದರೂ ಸಹ ನರಸಿಂಹಸ್ವಾಮಿ ದರ್ಶನ ಮಾಡಿ ಇನ್ನೂ ಅನುಕೂಲವಾಗುವಂಥ ಶುಭ ದಿನ ನಿಮ್ಮದಾಗಲಿ.
ಮತ್ತು ಕನ್ಯಾ ರಾಶಿಯವರಿಗೆ ಕೈ ಹಾಕಿದ ಕೆಲಸದಲ್ಲಿ ಸ್ವಲ್ಪ ನಷ್ಟದ ವಾತಾವರಣ ಇರದೆ, ಅದನ್ನು ಬಿಟ್ಟರೆ ವಿವಾಹದಲ್ಲಿ ಬಹಳ ಅನುಕೂಲವಾಗುವಂಥ ಶುಭ ದಿನ, ದಾಂಪತ್ಯದಲ್ಲಿ ಒಳ್ಳೆಯ ಸಾಮರಸ್ಯ ಇರುವಂತಹ ಶುಭ ದಿನ, ಮತ್ತು ಕೋಪದ ವಾತಾವರಣವು ಶಮನವಾಗುವಂಥ ಶುಭ ದಿನ, ಮತ್ತು ಹೊರಗಡೆ ಪ್ರಯಾಣದ ಚಿಂತನೆ ಮಾಡುವಂಥ ಶುಭ ದಿನ, ಹೊಸ ಹೊಸ ಸ್ನೇಹಿತರ ಆಗಮನವಾಗುವಂತಹ ಶುಭ ದಿನ, ಮತ್ತು ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯಾಣ ಮಾಡುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಬಹುದು. ಅದರಲ್ಲೂ ಸಹ ವಿಶೇಷವಾಗಿರುವಂತಹ ದಿನ ನಿಮ್ಮದಾಗಿರುತ್ತೆ. ಆದರೂ ಸಹ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಇನ್ನೂ ಅನುಕೂಲವಾಗುತ್ತೆ. ಮತ್ತು ತುಲಾರಾಶಿಯವರಿಗೆ ಶತ್ರುಗಳು ಮಿತ್ರರಾಗುವಂತಹ ಶುಭ ದಿನ, ಆರೋಗ್ಯದಲ್ಲಿ ಅನುಕೂಲವಾಗುವಂತಹ ಶುಭ ದಿನ, ಹಣಕಾಸಿನ ಲಾಭದ ದಿನ, ಮತ್ತು ಕೆಲಸ ಜಾಗದಲ್ಲಿ ಹೊಗಳಿಕೆಯ ಮಾತುಗಳನ್ನಾಡುವಂತಹ ಶುಭ ದಿನ, ಮತ್ತು ಅದರಲ್ಲೂ ಸಹ ವಿಶೇಷವಾದಂತಹ ಅತಿಥಿಗಳ ಆಗಮನವಾಗುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ಅತ್ಯಂತವಾದಂತಹ ಸಂತಸದಿಂದ ಕಾಲ ಕಳೆಯುವಂಥ ಶುಭ ದಿನ ನಿಮ್ಮದಾಗಿರುತ್ತೆ. ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ವೃಶ್ಚಿಕ ರಾಶಿಯವರಿಗೆ ಮಾಡುವಂಥ ಕೆಲಸದಲ್ಲಿ ನಿಧಾನವಾದಂತಹ ಮಂದಗತಿಯ ಪ್ರಗತಿ, ಮತ್ತು ಹಣಕಾಸಿನ ಅನುಕೂಲವಾಗಿದ್ದರೂ ಸಹ ಅದರಿಂದ ಮಂದಗತಿಯ ಅನುಕೂಲ, ಮತ್ತು ಉತ್ತಮವಾದಂಥ ಗೌರವ ಪ್ರಾಪ್ತಿ ಸಿಗುವಂತಹ ಶುಭ ದಿನ, ಕೆಲಸ ಮಾಡುವಂಥ ಜಾಗದಲ್ಲಿ ಪ್ರಶಂಸೆಯ ಮಾತುಗಳನ್ನಾಡುವಂತಹ ಶುಭ ದಿನ, ಕುಟುಂಬದಲ್ಲಿ ಸೌಖ್ಯದ ವಾತಾವರಣ ಆಗುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ವೃಶ್ಚಿಕ ರಾಶಿಯವರು ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಇನ್ನೂ ಅನುಕೂಲವಾಗುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ಅದೇ ರೀತಿಯಾಗಿ ಧನುಸ್ ರಾಶಿಯವರಿಗೆ ಶೀತದ ವಾತಾವರಣ, ಮನಸ್ಸಿಗೆ ಸ್ವಲ್ಪ ಚಂಚಲತೆಯಿಂದ ಕಾಡುವಂಥದ್ದು, ಅದನ್ನು ಬಿಟ್ಟರೆ ಕುಟುಂಬದಿಂದ ಸಂತಸದವಾಗಿರುವಂತಹ ಶುಭ ದಿನ. ರಾತ್ರಿಗಳಲ್ಲಿ ಕೆಟ್ಟ ಕೆಟ್ಟ ಸ್ವಪ್ನಗಳಾಗುವಂತಹ ವಾತಾವರಣಗಳಾಗಬಹುದು, ಜಾಗ್ರತೆಯನ್ನು ವಹಿಸಿ. ಭೂಮಿ ವಿಚಾರದಲ್ಲಿ ತುಂಬ ಆಸಕ್ತರಾಗಿರ್ತೀರಿ. ಭೂಮಿ ಖರೀದಿಯನ್ನು, ಯಾವುದಾದ್ರೂ ಹೊಸ ಹೊಸ ಖರೀದಿಗಳನ್ನು ಆ ಬಗ್ಗೆ ಚಿಂತನೆಯನ್ನು ಮಾಡುವಂಥದ್ದು, ಇದೆಲ್ಲವೂ ಸಹ ಶುಭವಾಗಿರುವಂಥ ದಿನ ಧನುಸ್ ರಾಶಿಯವರಿಗೆ ಆಗಿರುತ್ತೆ. ಮತ್ತು ಮಕರ ರಾಶಿಯವರಿಗೆ ಕೆಲಸ ಮಾಡುವಂಥ ಜಾಗದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿ ಆಗುವಂತಹ ವಾತಾವರಣ, ಬೇಸರದಿಂದ ಸ್ವಲ್ಪ ವಿಮುಕ್ತರಾಗುವಂತಹ ದಿನವಾಗಿರುತ್ತೆ. ಯಾವುದೇ ಕೆಲಸವನ್ನು ಮಾಡೋಕ್ಕೋದ್ರು ಸ್ವಲ್ಪ ಅಡೆತಡೆ ಆಗ್ತಿತ್ತು, ಇದರಿಂದ ಸ್ವಲ್ಪ ಲಾಭಕ್ಕೆ ತಿರುಗುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ಮತ್ತು ಕುಟುಂಬ ಜೊತೆಯಲ್ಲಿ ಚರ್ಚೆ ಮಾಡುವಂಥ ದಿನವಾಗಿರುತ್ತೆ. ಕುಟುಂಬಕ್ಕೆ ಯಾರಾದರೂ ಸದಸ್ಯರ ಆಗಮನವಾಗುವಂಥ ಶುಭ ದಿನ ನಿಮ್ಮದಾಗಿರುತ್ತೆ. ಎಲ್ಲದಿಂದಲೂ ಸಹ ವಿಮುಕ್ತರಾಗುವಂಥ ಚಿಂತನೆಯನ್ನು ಮಾಡ್ತಿರ್ತೀರಿ. ಸ್ವಲ್ಪ ತೃಪ್ತಿಕರವಾದಂಥ ವಾತಾವರಣ ನಿಮ್ಮದಾಗಿರುತ್ತೆ ಮಕರ ರಾಶಿಯವರೆಗೆ. ಮತ್ತು ಕುಂಭರಾಶಿಯವರೆಗೆ ವ್ಯವಹಾರದಲ್ಲಿ ಸ್ವಲ್ಪ ತಾಳ್ಮೆ ಕಳ್ಕೊಳ್ಳುವಂತಹ ವಾತಾವರಣ, ತಾಳ್ಮೆ ಕಳ್ಕೊಂಡು ಸ್ವಲ್ಪ ಅವಾಚ್ಯ ಶಬ್ದಗಳನ್ನು ನುಡಿಯುವಂತಹ ಸ್ವಲ್ಪ ದಿನಗಳು ಕೆಟ್ಟ ದಿನಗಳಾಗಬಹುದು, ಜಾಗ್ರತೆಯನ್ನು ವಹಿಸಿ. ಸ್ವಲ್ಪ ತಂದೆಯಿಂದ ಪ್ರೀತಿಯ ಮಾತುಗಳನ್ನು ಆಡ್ತಿರ್ತಾರೆ, ಅವರಿಗೆ ಸ್ವಲ್ಪ ರೆಸ್ಪೆಕ್ಟ್, ಗೌರವವನ್ನು ಕೊಡಿ. ಮತ್ತು ಹಣಕಾಸಿನ ಆಗಮನವಾಗುತ್ತೆ, ಒಳ್ಳೆಯ ರೀತಿಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ಳಿ. ಅದನ್ನು ಬಿಟ್ಟರೆ ಕೆಲಸ ಮಾಡುವಂತಹ ಜಾಗದಲ್ಲಿ ನಿರೀಕ್ಷೆಗೂ ಮೀರಿದಂತಹ ಲಾಭ ಸಿಗುವಂತಹ ವಾತಾವರಣಗಳು ನಿಮ್ಮದಾಗಿರುತ್ತೆ. ತುಂಬ ಪ್ರಶಸ್ತವಾಗಿರುವಂಥ ದಿನ ಇರುತ್ತೆ. ಯಾವುದೋ ಸಣ್ಣ ಪುಟ್ಟ ವ್ಯತ್ಯಾಸಗಳಿಗೋಸ್ಕರವಾಗಿ ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಅನುಕೂಲವಾಗುತ್ತೆ. ಇನ್ನು ಮೀನರಾಶಿಯವರಿಗೆ ಆರೋಗ್ಯದಲ್ಲಿ ಏರುಪೇರು, ಕೈ ಹಾಕಿದ ಕೆಲಸದಲ್ಲಿ ಸ್ವಲ್ಪ ನಷ್ಟದ ವಾತಾವರಣ, ಹಣಕಾಸಿನ ಸ್ವಲ್ಪ ಗೊಂದಲ ಇರುವಂಥದ್ದು, ಕೈ ಹಾಕಿದ ಕೆಲಸ ಯಾವುದಾದ್ರೂ ಕೆಲಸ ಮಾಡುವಂಥ ಜಾಗದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಕುಂದು ಕೊರತೆಗಳಾಗುವಂತಹ ವಾತಾವರಣಗಳಾಗಿರುತ್ತೆ. ಸ್ವಲ್ಪ ಗುರುವಿನ ಆರಾಧನೆಯನ್ನು ಮಾಡಿ, ಇನ್ನೂ ಅನುಕೂಲವಾಗುತ್ತೆ. ಯಾವುದಾದ್ರೂ ಒಂದು ಸ್ಥಳ ಬದಲಾವಣೆಯನ್ನು ಮಾಡಿ. ನೀವು ಮೀನ ರಾಶಿಯವರು ಸ್ಥಳ ಬದಲಾವಣೆ, ಎಲ್ಲಾದರೂ ಒಂದು ಹೊರಗಡೆ ಒಂದು ಪ್ರಯಾಣವನ್ನು ಮಾಡಿ ಬನ್ನಿ, ಸ್ವಲ್ಪ ನಿಮಗೆ ವಾತಾವರಣ ತಿಳಿಯಾಗುತ್ತೆ. ಇಲ್ಲವಾದರೆ ಸ್ವಲ್ಪ ಯಾಕೋ ಬೇಸರದ ವಾತಾವರಣ, ಸ್ವಲ್ಪ ಕೋಪದ ವಾತಾವರಣ ನಿಮ್ಮನ್ನು ಕಾಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ ಅಂತ ಹೇಳ್ತಾ ಈ ದಿನದ ಆ ಭಾನುವಾರದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.